ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಜನಾಂಗದ ಕುಲಗುರು ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರು ಭಾರತ ದೇಶದ ಇತಿಹಾಸದಲ್ಲಿ ನಾವು ಇತಿಹಾಸವನ್ನು ತೆಗೆದು ನೋಡಿದರೆ ಇವತ್ತು ಮಹಾನ್ ಮಹಾನ್ ಮಹರ್ ಸಂತರು ಶರಣರು ಮಹಾ ಮೇಧಾವಿಗಳು ಈ ರಾಷ್ಟ್ರದಲ್ಲಿ ಅನೇಕ ಘಟಾನುಘಟಿ ನಾಯಕರುಗಳು ನಾವನ್ನು ಇವತ್ತು ನೋಡುವಂಥ ಒಂದು ಸಂದರ್ಭ ಭಾರತ ದೇಶದಲ್ಲಿ ಇವತ್ತು ಮಹಾಭಾರತ ಪಿತಾಮ ಗಂಗಾಪುತ್ರ ಭೀಷ್ಮ ಇವತ್ತು ನಮ್ಮ ಜನಾಂಗದ ನಾಯಕ ಇವತ್ತು ಭಗವಾನ್ ಬುದ್ಧ ಕೂಡ ಇವತ್ತು ಕೋಲಿ ಸಮಾಜದಿಂದ ಬರುವಂಥವ್ರು ಇವತ್ತು ಉತ್ತರ ಭಾರತದಲ್ಲಿ ಕರ್ನಾಟಕದಲ್ಲಿ ನಮ್ಮ ಕಲಬುರಗಿಯಿಂದ ಆಚೆ ಬೀದರ್ ಎಂದು ನೋಡಿದ್ರೆ ಇವತ್ತು ಮಹರ್ಷಿ ವಾಲ್ಮೀಕಿಯವರು ಕೂಡ ಹುಲಿ ಸಮಾಜದಿಂದ ಬರುವಂಥವ್ರು ಇವತ್ತು ಈ ಎಂಥ ಏನು ಶರಣರಿದ್ದಾರೆ ಈ ಏನಿದ್ದಾರೆ ಇವತ್ತು ಅಗಸ್ತ್ಯ ಮಾಮುನಿ ವೇದ ವ್ಯಾಸ ಮಾತಾ ಮಾಣಿಕೇಶ್ವರಿ ಇವತ್ತು ಏನು ಈ ದೇಶದಲ್ಲಿ ತಮ್ಮದೇ ಆದಂಥ ಒಂದು ಛಾಪು ಈ ದೇಶದಲ್ಲಿ ಇವತ್ತು ಏನು ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿದವರು ಇವತ್ತು ವೇದ ಉಪನಿಷತ್ತುಗಳನ್ನು ರಚನೆ ಮಾಡಿದವರು ಇಂಥ ಒಂದು ಭವ್ಯವಾದ ಪರಂಪರೆ ಮಹಾ ಋಷಿಗಳಿಂದ ಹಿಡಿದುಕೊಂಡು ಇಲ್ಲಿವರೆಗೂ ಕೂಡ ಬಂದಂಥದ್ದು ಇವತ್ತು ನಿಶರಣ ಅಂಬಿಗರ ಚೌಡಯ್ಯನವರು ಕರ್ನಾಟಕದಲ್ಲಿ ನಾವು ನಮ್ಮ ಕುಲಗರು ಎಂದು ನಾವು ಪೂಜಿಸ್ತೇವೆ ಇದನ್ನು ಇಲ್ಲಿರುವಂಥ ಕೆಲವು ನಾಯಕ ಸಮುದಾಯದ ಕೆಲವು ಜನ ಕಿಡಿಗೇಡಿಗಳು ಇಲ್ಲಿ ಶಾಂತಿಯನ್ನು ಕದಡುವ ಸಲುವಾಗಿ ಈ ರಾಜ್ಯದಲ್ಲಿ ಅಶಾಂತಿಯನ್ನು ಉಂಟು ಮಾಡುವ ಸಲುವಾಗಿ ಇವತ್ತು ಯಾದಗಿರಿಯಲ್ಲಿ ಏನು ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಪ್ರತಿಭಟನೆಯನ್ನು ಮಾಡಿ ಅಲ್ಲಿ ನಮ್ಮ ಕುಲಗುರು ಶ್ರೀ ನಿಶಾಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗರವಾಗಿ ಮಾತನಾಡಿದ್ದಾರೆ ಇವತ್ತು ಕೂಲಿ ಸಮಾಜದ ನಾಯಕರುಗಳ ಬಗ್ಗೆ ಹಗರವಾಗಿ ಮಾತನಾಡಿದ್ದಾರೆ ಇದನ್ನು ಖಂಡಿಸುವ ಸಲುವಾಗಿ ಇವತ್ತು ನಾವು ಏನು ಯಾದಗಿರಿಯಲ್ಲಿ ಒಂದನೇ ತಾರೀಖಿಯನ್ನು ನವೆಂಬರ್ ಒಂದಕ್ಕೆ ನಾವು ಅಲ್ಲಿ ಒಂದು ಹೋರಾಟವನ್ನು ಮಾಡಿದ್ದೀವಿ ಅವರಿಗೆ ಎಚ್ಚರಿಕೆ ಕೊಡುವಂಥ ಒಂದು ಹೋರಾಟ ಇವತ್ತು ವಾಲ್ಮೀಕಿ ಮಹರ್ಷಿಗಳಿರ್ಬೋದು ಇವತ್ತು ಅಗಸ್ತ್ಯ ಮಹಾಮುನಿಗಳಿರ್ಬೋದು ಇವತ್ತು ನಿಶ್ನ ಅಂಬಿಗರ ಚೌಡಯ್ಯನಿರ್ಬೋದು ಇವತ್ತು ಗುರು ಬಸವಣ್ಣನವರು ಇರ್ಬೋದು ಇವತ್ತು ಗ ಭಗವಾನ್ ಬುದ್ಧರವ್ರು ಇರ್ಬೋದು ಇವರೆಲ್ಲರೂ ಈ ಜಗತ್ತಿಗೆ ಶಾಂತಿ ಸಂದೇಶ ಮಾನವರು ನಾವೆಲ್ಲರೂ ಒಂದೇ ಎನ್ನುವಂಥ ಸಂದೇಶವನ್ನು ಸಾರಿದಂಥ ಮಹಾನ್ ವ್ಯಕ್ತಿಗಳು ಅಂಥವರ ಬಗ್ಗೆ ಇವತ್ತು ಒಂದೇ ಜಾತಿಗೆ ಸೀಮಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ ಹೀಗಾಗಿ ಏನು ಈ ಒಂದು ಅಂಬೀರ ಚೋಳಯ್ಯನವರ ಬಗ್ಗೆ ಹಗರವಾಗಿ ಮಾತನಾಡ್ತಾ ಇದ್ದಾರೆ ಅಲ್ಲಲ್ಲಿ ಅದನ್ನು ಖಂಡಿಸಿ ಇವತ್ತು ಕಲಬುರಗಿಯ ಒಂದು ಜಿಲ್ಲೆಯಲ್ಲಿ ಒಂದು ಬೃಹತ್ ಪ್ರಮಾಣದ ಹೋರಾಟ ಮಾಡುವ ಮೂಲಕ ಏನು ಅಲ್ಲಿ ಇರುವಂಥ ಕಿಡಿಗೇಡಿಗಳ ಮೇಲೆ ಮೂರು ಜನರ ಮೇಲೆ ಎಫ್ ಐ ಆರ್ ಆಗಿದೆ ಇನ್ನೂ ಕೆಲವು ಜನ ಇದ್ದಾರೆ ಅವ್ರು ಯಾರ್ಯಾರ ಗುರುತಿಸಿ ಅವ್ರ ಮೇಲೆ ಕೂಡ ಇವತ್ತು ಚಾರ್ಜ್ ಶೀಟ್ ಮಾಡಬೇಕು ಇವರನ್ನು ಗಡಿಪಾರ ಮಾಡಬೇಕು ಆದರೆ ಇಲ್ಲಿವರೆಗೆ ಅದು ಆ ಕೆಲಸ ಆಗಿಲ್ಲ ಹೀಗಾಗಿ ನಾವು ಅವರನ್ನು ಗಡಿಪಾರ ಮಾಡುವಂಥ ಒಂದು ಒತ್ತಾಯವನ್ನು ಮಾಡುವ ಸಲುವಾಗಿ ಇವತ್ತು ಅದಲ್ಲದೇನೆ ಇವತ್ತು ಏನು ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಮೊಗವೀರ ಈ ಐದು ಪದಗಳು ಏನು ಕೇಂದ್ರ ಸರ್ಕಾರಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ಸೇರ್ಪಡೆ ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಒಂದು ತಮ್ಮ ಒಂದು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಪಾಸ್ ಮಾಡಿ ಅಪ್ರೂವ್ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಕಳಿಸಬೇಕಾಗಿದೆ ಎರಡು ವರ್ಷಗಳಾದರೂ ಕೂಡ ಅದು ವಿಳಂಬವಾಗಿ ನಡೀತಾ ಇದೆ ಇವತ್ತಿ ಕೂಡ ಕಳಿಸುವಂಥ ಒಂದು ವ್ಯವಸ್ಥೆ ಇಲ್ಲ ಹೀಗಾಗಿ ಒಂದು ವ್ಯವಸ್ಥೆಯನ್ನು ಮಾಡಿ ಇವತ್ತು ಆ ಒಂದು ಸಚಿವ ಸಂಪುಟದಲ್ಲಿ ಇವತ್ತು ಅಂಬಿಗರ ಚೌಡಯ್ಯನವರ ಏನು ನಮ್ಮ ಹುಲಗುರು ಇದ್ದಾರೆ ನಮ್ಮ ಏನು ಜನಾಂಗ ಇದೆ ನಮ್ಮ ಜನಾಂಗಕ್ಕೆ ನ್ಯಾಯ ಕೊಡಿಸಲುವಾಗಿ ಇವತ್ತು ಕೇಂದ್ರಕ್ಕೆ ಶಿಫಾರಸು ಮಾಡಬೇಕು ಸರ್ಕಾರಕ್ಕೂ ಒತ್ತಾಯವನ್ನು ಮಾಡುವುದರ ಜೊತೆಗೆ ಇವತ್ತು ಇನ್ನೊಂದು ಸಮಾಜವಾಗಿರುವಂಥ ತಳವಾರ ಆ ತಳವಾರ ಜಾತಿ ಜನಾಂಗಕ್ಕೆ ನಮ್ಮ ಹೋರಾಟ ಸಮಿತಿ ಒಂದ ನಾವು ಬೆಂಬಲವನ್ನು ನೀಡಿ ಇವರೇ ಅವರಿಗೆ ಏನು ಇಲ್ಲಿ ಇರುವಂಥ ಅನ್ಯಾಯ ಸರಿಪಡಿಸಬೇಕು ಇವತ್ತು ಕಳೆದ ಸರ್ಕಾರದಲ್ಲಿ ಸುಮಾರು ಹತ್ತಾರು ಸಾವಿರ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರ ನೀಡಿದ್ದಾರೆ ಕಳೆದ ಬಿ ಜೆ ಪಿ ಸರ್ಕಾರ ಇವತ್ತು ಏನು ಕೇಂದ್ರದಿಂದ ಬಂದಂಥ ಒಂದು ಸೇರ್ಪಡೆಯಾಗಿ ಬಂದಂಥ ಸಂದರ್ಭದಲ್ಲಿ ಸುಮಾರು ಎರಡೂವರೆ ವರ್ಷಗಳ ಕಾಲ ಇವತ್ತು ಅವರು ಇಲ್ಲಿ ಅದನ್ನು ಜಾರಿಗೆ ತರದೆ ವಿಳಂಬ ಮಾಡ್ತಾ ಇದ್ದಾಗ ನಾವೆಲ್ಲರೂ ಕೂಡ ಪಕ್ಷ ಭೇದವನ್ನು ಮರೆತು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿದ್ದೀವಿ ಆ ಹೋರಾಟದ ಒಂದು ಕಿಚ್ಚಿಗೆ ಇವತ್ತು ಆಗಿನ ಸರ್ಕಾರ ಮಣೆದು ಇವತ್ತು ನ್ಯಾಯ ಕೊಡುವ ನಿತ್ಯ ನಾವು ಮಾಡ್ತಾ ಇರುವಂಥದ್ದು ಇವತ್ತು ನಾವು ಎಲ್ಲಿ ಮಣಿಯತ್ತೆ ಅಂತಂದ್ರೆ ಸಂವಿಧಾನಕ್ಕಾಗಿ ಮಣಿಯರಿ ನೀವು ನ್ಯಾಯಕ್ಕಾಗಿ ನೀವೇನಪ್ಪ ಅಂದ್ರೆ ನಿರ್ಧಾರ ತೊಗೋಬೇಕು ಈ ದೇಶದಲ್ಲಿರುವಂಥ ಬಡವರಿಗೆ ನಿರ್ಗತಿಕರಿಗೆ ರಾಜಕೀಯವಾಗಿ ಅನ್ಯಾಯವಾದಂಥವರಿಗೆ ಸಾಮಾಜಿಕವಾಗಿ ಅನ್ಯಾಯವಾದಂಥವರಿಗೆ ಇವತ್ತು ಆರ್ಥಿಕವಾಗಿ ತೀರಾ ಹಿನ್ನಡೆಯಲ್ಲಿರುವಂಥವರಿಗೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವರು ತಮ್ಮ ಸಂವಿಧಾನದಲ್ಲಿ ಇವತ್ತು ಅಂತಹ ಜಾತಿಗಳನ್ನು ಗುರುತಿಸಿ ಅವರಿಗೆ ಮೇಲೆತ್ತಬೇಕು ಇವತ್ತು ಸಮಾತನತೆ ತರಬೇಕು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನಿದೆ ಅದು ಎಲ್ಲರಿಗೂ ಸಿಗಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಆ ಒಂದು ಸಂವಿಧಾನಬದ್ಧವಾಗಿ ಅದನ್ನು ಜಾರಿ ಮಾಡಿದ್ದಾರೆ ಅದೇ ರೀತಿ ನೀವು ಎಲ್ಲಿ ಅನ್ಯಾಯ ಆಗ್ತದೆ ಅದು ಸರಿಪಡಿಸೋ ಕೆಲಸ ಇವತ್ತು ಸರ್ಕಾರದ್ದು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಅವರು ಧಮಕಿ ಹಾಕ್ತಾರೆ ಸಿದ್ದರಾಮಯ್ಯನವರಿಗೆ ಇಪ್ಪತ್ನಾಲ್ಕು ಗಂಟೆದಾಗೆ ಮನೆ ಕಳಿಸ್ತೀವಿ ಅಂತ ಮಾಡ್ತೀವಂತ ನಾಯಕ ಸಮುದಾಯದ ಕೆಲವು ನಾಯಕರುಗಳು ಮಾತಾಡ್ತಾ ಇದ್ದಾರೆ ಧಮಕಿ ಹಾಕ್ತಾ ಇದ್ದಾರೆ ಸರ್ಕಾರ ಬದಲಾವಣೆ ಮಾಡ್ತೀನಿ ಅಂತಾರೆ ಇವತ್ತು ಕುರುಬ ಸಮಾಜದವ್ರು ನೀವು ಹೆಂಗೆ ಎಷ್ಟಿಗೆ ಸೇರ್ಸಿದಿ ಸಿದ್ದರಾಮಯ್ಯ ಅಂತ ಹೇಳ್ತಾರೆ ಇವತ್ತು ಎಷ್ಟಿಗೆ ಸೇರ್ಸಕ್ಕೆ ಕೇಂದ್ರಕ್ಕೆ ಹೆಂಗೆ ಕಳ್ಸಿದಿ ಅಂತಾರೆ ಅದೇ ರೀತಿ ಕೋಲಿ ಸಮಾಜದವ್ರ್ಲೂ ಕಳ್ಸಬಾರ್ದು ನೀವು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಇದು ಯಾರಪ್ಪನ ಆಸ್ತಿ ಅಲ್ಲ ಇದು ಯಾರಪ್ಪನ ಆಸ್ತಿ ಅಲ್ಲ ಇದು ಸರ್ಕಾರದ ಒಂದು ಏನು ಸಂವಿಧಾನದ ಮೂಲಕ ನಡೀತಾ ಇರುವಂಥ ಕೆಲಸ ಇವತ್ತು ಸರ್ಕಾರ ಏನಪ್ಪಾ ಅಂದರೆ ಈ ಒಂದು ಸಂವಿಧಾನ ಮೂಲಕ ನಡೀತಾ ಇರುವಂಥ ಕೆಲಸ ಇವತ್ತು ಇಂಥ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಇವತ್ತು ಇವರನ್ನ ನೀವು ನೋಡಿದರೆ ಇವತ್ತು ಈ ದೇಶದಲ್ಲಿ ಆರ್ಥಿಕವಾಗಿ ಅವರೇ ಬಲಿಸ್ತಾರೆ ಈ ದೇಶದಲ್ಲಿ ಸಾಮಾಜಿಕವಾಗಿ ಅವರೇ ಬಲಿಷ್ಠರಿದ್ದಾರೆ ಇವತ್ತು ಸರ್ಕಾರನೇ ಬದಲಾಯಿಸುವಂಥ ಶಕ್ತಿ ಅವರು ಅದ ಹಿಂದೆ ರಾಜ ಮಹಾರಾಜರು ಕೂಡ ಅವರೇ ಇದ್ದರು ಇಲ್ಲಿ ಸಂವಿಧಾನದಲ್ಲಿ ಏನು ಉಲ್ಲೇಖ ಮಾಡಿದ್ದಾರೆ ಅಂಬೇಡ್ಕರ್ ಅವರು ಯಾರು ಬಡವರಿದ್ದಾರೆ ನಿರ್ಗತಿಕರಿದ್ದಾರೆ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅಂಥವ್ರಿಗೆ ಮಾತ್ರ ಆ ಸೌಲಭ್ಯ ಕೊಡಬೇಕಾಗಿತ್ತು ಆದರೂ ಕೂಡ ಇವತ್ತು ಅನ್ಯಾಯವಾಗಿ ಅನ್ಯ ಮಾರ್ಗದಿಂದ ಅವರೇನು ಎಷ್ಟಿದಾಗ ಸೇರ್ಪಡೆಯಾಗಿದ್ದಾರೆ ಯಾವುದೇ ಕುಲಶಾಸ್ತ್ರೀ ಅಧ್ಯಯನ ಆಗಿಲ್ಲ ಯಾವುದೇ ಆಗಿಲ್ಲ ಅದು ಒಂದು ಮುಖ್ಯವಾಗಿ ನಾವು ನೋಡಬೇಕಂದ್ರೆ ಅವರು ಭಾಳ ಬಲಿಷ್ಠರು ಆರ್ಥಿಕವಾಗಿ ಶ್ರೀಮಂತರು ಇಂಥವ್ರಿಗೆ ಎಸ್ ಟಿ ಕೊಟ್ಟರೆ ಅದಕ್ಕೆ ಅವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಈಗಾಗಲೇ ಎಸ್ ಟಿಯಲ್ಲಿರುವಂಥ ಐವತ್ತೆರಡು ಜಾತಿಗಳನ್ನು ಹತ್ತಿಕ್ಕಿದ್ದಾರೆ ಯಾರು ಬೇರೆಯವ್ರಿಗೆ ಒಬ್ಬರಿಗೆ ಕೂಡ ಎಸ್ ಟಿ ಇಲಾಖೆಯಲ್ಲಿ ಮಂತ್ರಿ ಮಾಡಿಗೊಟ್ಟ ಎಮ್ ಎಲ್ ಎ ಮಾಡಿಕೊಟ್ಟಿಲ್ಲ ಯಾರಾದರೂ ಒಂದು ಜಡ್ ಪಿ ಎಲೆಕ್ಷನ್ ನಿಂತ ಅವರಿಗೆ ಅಬ್ಜೆಕ್ಷನ್ ಹಾಕಿ ಇಲ್ಲಿ ಸಲದ ಆರೋಪ ಮಾಡಿ ಕ್ಯಾನ್ಸಲ್ ಮಾಡಿಸ್ತಾರೆ ಅಂದ್ರೆ ಐವತ್ತೆರಡು ಜಾತಿಗೆ ಸಿಗಬೇಕಾಗಿರೋ ಸೌಲಭ್ಯ ಇವತ್ತು ಕೇವಲ ನಾಯಕ ಸಮುದಾಯದವರು ತಾವು ಮಾತ್ರ ಹೊಡ್ಕೋತಾ ಇದ್ದಾರೆ ಇವತ್ತು ಬೇರೆಯವರು ಯಾರಿಗೆ ಅಲ್ಲಿ ಸೇರ್ಪಡೆ ಆಗಬಾರ್ದು ಅಂದರೆ ತಮ್ಮ ಸ್ವಂತ ಮನೆ ಕಚೇರಿಯಂಗೆ ಅವರು ಇವತ್ತು ಸರ್ಕಾರನೇ ಉಪಯೋಗ ಮಾಡಿಕೊಂಡು ನಮಗೆಲ್ಲರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಇಂಥ ಅನ್ಯಾಯ ಸರಿಯಲ್ಲ ಇದನ್ನು ನಾವು ಖಂಡಿಸ್ತೇವೆ ಇದನ್ನು ಖಂಡಿಸಿ ಇವತ್ತು ಕಲಬುರಗಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡುವ ಸಲುವಾಗಿ ಏನು ದಿನಾಂಕ ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಕನ್ನಡ ಭವನದಲ್ಲಿ ಏನು ಪೂರ್ವವಾಗಿ ಸಭೆ ಕರೆದಿದ್ದೇವೆ ಆ ಸಭೆಯನ್ನು ಇವತ್ತು ನಿರಂತರವಾಗಿ ಧಾರಾಕಾರವಾಗಿ ಸುಯಿತಾ ಇರುವಂಥ ಮಳೆಯ ಈ ಸಂದರ್ಭದಲ್ಲಿ ಅದು ಸೂಕ್ತ ತಿಳ್ಕೊಂಡು ನಾವು ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮುಂದಿನ ರವಿವಾರ ಕನ್ನಡ ಅದೇ ಕನ್ನಡ ಭವನದಲ್ಲಿ ಒಂದು ಕೂರ್ಬಾಯಿ ಸಭೆಯನ್ನು ಕರೆದಿದ್ದೇವೆ ಇದೆಲ್ಲವನ್ನು ತಮಗೆ ತಮ್ಮ ಮೂಲಕ ತಿಳಿಸಲಿಕ್ಕೆ ಇವತ್ತು ನಾವು ನಮ್ಮ ಸಮಿತಿಯಿಂದ ಈ ಒಂದು ಪತ್ರಿಕೆಗೋಷ್ಠಿಯಲ್ಲಿ ಭಾಗವಹಿಸಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರಾಗಿರುವಂಥ ರಾಮಲಿಂಗ್ ನಾಟಿಕರ್ ಅವರು ಇನ್ನೊಬ್ಬ ಉಪಾಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಗುಡ್ಬಾ ಅವರು ಇವತ್ತು ಇನ್ನೊಬ್ಬ ನಮ್ಮ ಜಿಲ್ಲಾ ಅಧ್ಯಕ್ಷ ಅಧ್ಯಕ್ಷರಾಗಿರುವಂಥ ಶಿವ ದಣಿಯವರು ಅಷ್ಟೇ ಅಲ್ಲದೆ ನಮ್ಮ ಅಫ್ಜಲ್ಪುರ್ ತಾಲೂಕಿನ ಪ್ರಭಾವಿ ನಾಯಕರು ನಮ್ಮ ಕೋಲಿ ಸಮಾಜದ ಮಾಜಿ ಉಪಾಧ್ಯಕ್ಷರು ಕಲಬುರಗಿಯ ಕೋಲಿ ಸಮಾಜದ ಪ್ರಭಾವಿ ನಾಯಕರಾಗಿರುವಂಥ ಶಂಕು ಮ್ಯಾಚೇರಿಯವರು ಕೂಡ ಇವತ್ತು ತಮ್ಮ ಮುಂದೆ ನಾವು ಬಂದಿದ್ದೇವೆ ಮತ್ತು ಇನ್ನೊಬ್ಬರು ಪ್ರಭಾವಿ ಮುಖರಾಗಿರುವಂಥ ಸಿದ್ದು ಶಿನ್ನೂರವರು ಮಹಾಂತೇಶ್ ಅವರು ನಮ್ಮ ನಾಗೇಶ್ ಮಂಜುನಾಥ್ ಮಂಜುನಾಥವರು ವೈಜನಾಥ್ ಕಟ್ಟೋಳಿ ಆನಂದ ಚಿಂಚೋಳಿಯವರು ನಾವೆಲ್ಲರೂ ಕೂಡ ಇವತ್ತು ತಮ್ಮ ಮೂಲಕ ವಿನಂತಿ ಮಾಡಲಿಕ್ಕೆ ನಾವು ಬಂದಿದ್ದೇವೆ ಇಷ್ಟೇ ಏನು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕರೆದಂಥ ಒಂದು ಪೂರ್ವ ಸಭೆ ಅದು ಐದನೇ ತಾರೀಕು ರವಿವಾರ ದಿವಸ ಕನ್ನಡ ಭವನದಲ್ಲಿ ಕರೆದಿದ್ದೇವೆ ಇವತ್ತು ನಮ್ಮ ಜನಾಂಗಕ್ಕೆ ಏನೋ ಅನ್ಯಾಯ ಇದೆ ಬಹಿರಂಗವಾಗಿ ಒಂದು ಜಾತಿಗೆ ನೀವು ಅಂತ ಇನ್ನೊಂದು ಜಾತಿಯವರು ಒತ್ತಾಯ ಇದ್ದಾರೆ ಇವತ್ತು ಯಾರದೇ ಕಳಿಸ್ಬೇಕಾದ್ರೆ ಇವತ್ತು ಸರ್ಕಾರ ಏನೇ ನಿರ್ಧಾರ ತಗೋಬೇಕಾದ್ರೆ ಆಯೋಗ ರಚನೆ ಮಾಡಿ ಅವರ ಒಂದು ವರದಿಯನ್ನು ಪಡೆದು ಕಳಿಸ್ತಾರೆ ಇವತ್ತು ಕ್ಯಾಬಿನೆಟ್ನಲ್ಲಿ ಅದನ್ನು ವಿಚಾರ ಮಾಡಿ ಇವತ್ತು ಪ್ರಸ್ತಾವನೆ ಸಲ್ಲಿಸ್ತಾರೆ ಈಗಾಗಲೇ ಮೂವತ್ತು ವರ್ಷ ಇವತ್ತು ಮೂರು ಬಾರಿ ಕೇಂದ್ರಕ್ಕೆ ನಮ್ಮ ಪ್ರಸ್ತಾವನೆ ಹೋಗಿದೆ ಇವತ್ತು ಅವರು ಕೆಲವು ವಿಷಯಗಳ ಬಗ್ಗೆ ಕ್ಯಾಲ್ಕುಲೇಷನ್ ಕೇಳಿಸ್ಲಕ್ಕೆ ರಾಜ್ಯ ಸರ್ಕಾರಕ್ಕೆ ಬರ್ತಾರೆ ಇವತ್ತೇ ಹೊಸದಾಗಿ ಈ ಫೈಲು ಕೇಂದ್ರಕ್ಕೆ ಕಳಿಸ್ತಾ ಇಲ್ಲ ಆದರೆ ಇವರಲ್ಲಿ ಏನಿರುವಂಥ ನಾಯಕ ಸಮುದಾಯದವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ ಇವತ್ತೇ ಕಳಿಸ್ತಾ ಇದ್ದ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಅವ್ರು ಕಳಿಸ್ಬೇಡ್ರಿ ಅಂತ ಹೇಳ್ತಾರೆ ಮತ್ತು ಆ ತವರ್ ಈ ಏನು ಇಲಾಖೆ ಇದೆ ಸಂಬಂಧಪಟ್ಟಂಥ ಇಲಾಖೆ ಆ ಇಲಾಖೆಯನ್ನು ಸಂಪೂರ್ಣವಾಗಿ ಅವರು ಇಟ್ಕೊಂಡಿದ್ದಾರೆ ಇವತ್ತು ಕುಲಶಾಸ್ತ್ರೀಯ ಇದು ಇರ್ಬೋದು ಇವತ್ತು ಆ ಒಂದು ಪರಿಶಿಷ್ಟ ಪಂಗಡದ ಅಧ್ಯಯನದ ಇಲಾಖೆಗಳು ಕೂಡ ಇರ್ಬೋದು ಎಲ್ಲವೂ ಕೂಡ ಇವತ್ತು ಚೀಫ್ ಸೆಕ್ರೆಟರಿ ಹಿಡ್ಕೊಂಡು ಅವರೇ ಅಧಿಕಾರದಲ್ಲಿದ್ದಾರೆ ಇವತ್ತು ಕೆಲವು ಜನ ಅವರೇ ಮಂತ್ರಿಗಳಿದ್ದಾರೆ ಇವತ್ತು ಅವರು ಅಷ್ಟೆಲ್ಲ ಪ್ರಬಲವಾಗಿದ್ದುಕೊಂಡು ಇವತ್ತು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ನಮ್ಮ ಅಂಬಿಯರ ಚೌಡಯ್ಯವ್ರ ಬಗ್ಗೆ ಹಗರವಾಗಿ ಮಾತನಾಡ್ತಾ ಇದ್ದಾರೆ ಅಂದರೆ ಇನ್ನೊಬ್ಬ ಇವತ್ತು ನಾವು ಆಗಲೇ ಹೇಳ್ದಂಗೆ ಯಾರು ಇವತ್ತು ವಾಲ್ಮೀಕಿಯವರಿದ್ದರೂ ಕೂಡ ಎಲ್ಲರ ಮಾನವರ ಕಲ್ಯಾಣಕ್ಕಾಗಿ ಕೆಲಸ ಮಾಡಿದವರು ಅಂಬಿಗರ ಚೌಡ ಎನ್ನೋದ್ರು ಕೂಡ ಮಾನವರ ಕಲ್ಯಾಣಕ್ಕಾಗಿ ವಚನಗಳನ್ನು ಕೊಟ್ಟಂಥವ್ರು ಇವತ್ತು ಅದನ್ನು ಮರೆತು ಇವತ್ತು ಯಾರು ದುರ್ಬಲರಿದ್ದಾರೆ ಅವರ ಮೇಲೆ ಪ್ರಹಾರವನ್ನು ಮಾಡ್ತಾ ಇದ್ದಾರೆ ಇದು ನಾಯಕ ಸಮುದಾಯದ ಗ ಕೆಲವು ಗಣ್ಯಮಾನ ನಾಯಕರು ಇದು ಶೋಭೆ ತರುವಂಥದ್ದಲ್ಲ ಇದನ್ನು ತಾವು ತಮ್ಮ ಜನಾಂಗಕ್ಕೆ ತಿಳಿ ಹೇಳಿ ರಾಜ್ಯದಲ್ಲಿ ಈ ರೀತಿಯಾದಂಥ ಅನ್ಯಾಯ ಮಾಡಿದ್ರೆ ಇವತ್ತು ನಮ್ಮ ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗರವಾಗಿ ಮಾತನಾಡಿದರೆ ಕೋಲಿ ಕಬ್ಬಲಿಗ ಸಮಾಜದ ಜನ ನಾವು ಯಾವತ್ತೂ ಸುಮ್ಮಕೊಡೋಲ್ಲ ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ತಕ್ಕ ಉತ್ತರ ಕೊಡ್ತೇವೆ ನಮ್ಮ ಜಾತಿಗೆ ಅನ್ಯಾಯವನ್ನು ಮಾಡಿದ್ರೆ ನಾವು ಯಾವತ್ತೂ ಸರಿಸ್ಕೊಳಲ್ಲ ಇವತ್ತು ಅವರು ಯಾವುದೇ ಪಕ್ಷದಲ್ಲಿರಲಿ ಯಾವುದೇ ರಾಜ್ಯದ ಮಹಾರಾಜ ಇರಲಿ ಇವತ್ತು ನಮಗೆ ಅನ್ಯಾಯ ಮಾಡಿದ್ರೆ ನಾವು ಯಾವತ್ತೂ ತಡ್ಕೊಲ್ಲ ಯಾರಿಗಾರು ಅನ್ಯಾಯ ಆದರೆ ಕೋಲಿ ಸಮಾಜದವ್ರು ಹೋಗಿ ಮುಂದೆ ನಿಂತು ನ್ಯಾಯ ಕೊಡಿಸೋ ಕೆಲಸಕ್ಕೆ ನೀವು ನಾವು ಹೆಸರುವಾಸಿಯಾಗಿದ್ದೀವಿ ಯಾವುದೇ ಗ್ರಾಮದಲ್ಲಿ ಕೂಡ ನಿರ್ಗತಿಕೆಯ ಅನ್ಯಾಯ ಮಾಡಿದ್ರೆ ಮೊದಲೇ ಮುಂದೆ ಹೋಗಿ ಅಲ್ಲಿ ನ್ಯಾಯ ಕೊಡುವಂಥ ಕೆಲಸ ಕೋಲಿ ಸಮಾಜದ ನಾಯಕರು ಜನರು ನಾವು ಅಲ್ಲಿಂದ ಮಾಡ್ಕೊತ ಬಂದಿದ್ದೀವಿ ಇವತ್ತು ನಮ್ಮ ಸಮುದಾಯಕ್ಕೆ ಅನ್ಯಾಯ ಮಾಡಿ ಇವತ್ತು ಬಹಿರಂಗವಾಗಿ ಏನು ಹೇಳಿಕೆ ಕೊಡುವಂಥ ಈ ಒಂದು ವಿಚಾರ ಇದೆಲ್ಲ ಇದನ್ನು ನಾವು ಯಾವತ್ತೂ ಸಹಿಸಲ್ಲ ಅದನ್ನು ಖಂಡಿಸ್ತೇವೆ ಅವರಿಗೆ ತಕ್ಕ ಉತ್ತರ ಕೊಡ್ತೇವೆ ಕಲಬುರಗಿಯಲ್ಲೂ ಕೂಡ ಒಂದು ಬೃಹತ್ ಪ್ರಮಾಣದ ಇವತ್ತು ರಾಜ್ಯ ಮಟ್ಟದ ಪ್ರಮಾಣದ ಒಂದು ಹೋರಾಟವನ್ನು ಮಾಡಿ ಇವತ್ತು ಏನು ಇವರು ಅನ್ಯಾಯ ಮಾಡ್ತಾ ಇದ್ದಾರೆ ಮನಸ್ಸು ಬಂದಂಗೆ ಟೋಕ್ರೆ ಕೋಲಿ ಅಷ್ಟೇ ಮಾತ್ರ ಇದೆ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಾಗ ಟೋಕ್ರೆ ಕೋಲಿ ಇವರ ವಸ್ತು ನೋಡಿ ಎಸ್ ಟಿ ಪಟೇಲ್ ಸೇರ್ಪಡೆ ಮಾಡ್ಯಾರ ಇಲ್ಲಿವರೆಗೆ ಕೂಡ ಕ್ಯಾಟಗರಿ ಒಂದರಲ್ಲಿ ಟೋಕ್ರೆ ಕೋಲಿ ಇಲ್ಲ ಆದರೆ ಇವರು ಒತ್ತಾಯ ಮಾಡಿ ಏನು ನಿನ್ನೆ ಜಾತಿ ಗಣತಿ ಆಯಿತು ಆ ಜಾತಿ ಆ ತಳವಾರ ಒಂದು ಕ್ಯಾಟಗರಿ ಒನ್ನಲ್ಲಿ ಸೇರ್ಸಾರ ಇವತ್ತು ಟೋಕ್ರೆ ಕೋಲಿ ಕೂಡ ಕ್ಯಾಟಗರಿ ಒನ್ನಲ್ಲಿ ಸೇರಿಸಿದ್ದಾರೆ ಇದು ಅನ್ಯಾಯ ಇಲ್ಲಿ ಟೋಕ್ರೆ ಕೋಲಿ ಸೇರಿಸಿ ಇಲ್ಲಿನೂ ಕ್ಯಾಟಗರಿ ಒಂದಾಗ ಟೋಕ್ರೆ ಕೋಲಿ ಅದ ಅಲ್ಲಿನೂ ಕೂಲಾರಂಥ ಅವ್ರಿಗೆ ಕೂಡ ಒಂದು ಸ್ಟಾಪ್ ಮಾಡುವಂಥ ಹುನ್ನಾರ ಇವತ್ತು ತಳವಾರ ಅಂದರೆ ಇವತ್ತು ಇದೆ ಎಲ್ಲಿ ಈ ದೇಶದ ಎಲ್ಲಿಯೂ ಕೂಡ ರಾಜ್ಯದ ಲಿಸ್ಟಿನಲ್ಲಿ ಕೇಂದ್ರ ಸರ್ಕಾರ ಲಿಸ್ಟ್ನಲ್ಲಿ ಎರಡು ತಾವಾರ ಇಲ್ಲ ಒಂದು ಕಡೆ ಕೂಡ ನಾಯಕ ತವಾರ ಅಂತ ಇಲ್ಲ ಬೇಡ ತೋವಾರಂತಿಲ್ಲ ನೀವು ಅದಲ್ಲದೆ ಇವತ್ತು ಕಬ್ಬಲಿಗ ತಾವಾರ ಕೋಲಿ ತಾವಾರ ಅಂತಿಲ್ಲ ತಾವಾರ ಅಂದರೆ ಒಂದೇ ಇದೆ ಯಾರು ನಿಜವಾದ ತವಾರ ಇದ್ದಾರೆ ನಿಜವಾಗಿ ಅದಕ್ಕೆ ಯೋಗ್ಯರಿದ್ದಾರೆ ಅವ್ರ ಬೇರೆ ದಾಖಲಾತಿಗಳ ಪ್ರಕಾರ ಇದ್ದಾರೆ ಅವರಿಗೆ ಪ್ರಮಾಣಪತ್ರ ಕೊಡಬೇಕಂತ ನಾವು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇವೆ ನಮಸ್ಕಾರ